ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ನಿನ್ನೆ ನನ್ನ ಆರೋಗ್ಯ ಪೂರ್ತಿ ಹದಗೆಟ್ಟಿ ಹಾಸಿಗೆ ಎಳೆದ್ಬಿಟ್ಟಿದೆ. ಇವತ್ತು ಸ್ವಲ್ಪ ಓಕೆ, ಸ್ವಲ್ಪ ಆ್ಯಂಟಿಬಯೋಟಿಕ್ಕು ಪೇಯ್ನ್ ಕಿಲ್ಲರ್ ಎಲ್ಲ ತಗೊಂಡ್ಮೇಲೆ ಓಕೆ ಓಕೆ ಆಗಿದ್ದೀನಿ. ತಿಂಡಿ ಮಾಡಿ ಈಗ ನನ್ನ ಮಗುಗೂ ಎಣ್ಣೆ ಹಚ್ಚಿಬಿಟ್ಟಿದೆ, ಸ್ನಾನ ಮಾಡಿಸ್ಬೇಕು. ಇವತ್ತು ವಾರ ಆಗಿದ್ದರಿಂದ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟಂದರೆ ಇವನಿಗೂ ಆಗಲ್ಲ ಅನಿಸುತ್ತೆ, ತಿನ್ನೋದೇ ಇಲ್ಲ. ಸಕ್ಕರೆ ಹಾಕಿ ಏನೇನೋ ಮಾಡಿ ಒಂದಿಷ್ಟು ತಿನ್ನಿಸ್ಬೇಕಾದ್ರೆ ಸಾಕಾಗೋಯ್ತು. ನಾನು ತಿನ್ನಿಸ್ತಿದ್ದೆ ಇವತ್ತು, ಅವ್ರ ಅಪ್ಪನೇ ತಿನ್ನಿಸಿದ್ರು. ಯಾಕಂದರೆ ಒಂದು ಹೊಡೆತ ಬಿಟ್ಟೆ ಅವಾಗಿಂದ ನನ್ನ ಹತ್ರನೇ ಬರ್ತಾಯಿಲ್ಲ. ಹಂಗಾಗಿ ಅವ್ರ ಅಪ್ಪನ ಹತ್ರ ಹೋಗೋಕ್ಕಿಡ್ದೆ ಅವ್ರ ಅಪ್ಪನೇ ತಿನ್ನಿಸಿದ್ರು. ಈಗ ಸ್ನಾನ ಮಾಡಿಸಿ ಅಡುಗೆ ಇವರಪ್ಪ ಇವತ್ತು ಬೆಳಗ್ಗೆನೇ ಪಲ್ಯ ಮಾಡಿಟ್ಟಿದ್ದಾರೆ, ಆಲೂಗಡ್ಡೆ ಬೀನ್ಸ್ ಎಲ್ಲ ಹಾಕಿ. ನೀನು ಏನಾದರೂ ಸಾಂಬಾರು ಅನ್ನ ಆಗಬೇಕು. ನೆಲ ಒಂದು ರೌಂಡ್ ಬೆಳಗ್ಗೆ ಒರ್ಸಾಗಿದೆ, ಈಗ ಈ ಹಾಲೆಲ್ಲ ಸ್ವಲ್ಪ ಒರ್ಸಾಕಿದೆ. ಮತ್ತು ಫ್ರೆಂಡ್ಸ್, ಒಂದೇ ದಿನ ಹುಷಾರಿಲ್ಲದಕ್ಕೆ ಅವನ ಮೇಲೆ ಎಷ್ಟು ಸಿಟ್ಟು ಮಾಡಿದ್ನೇನೋ ಪಾಪ ಅನಿಸುತ್ತೆ. ಹೊಡ್ತಾನು ಸುಮಾರು ತಿಂದ, ಮೈ ಮೇಲೆಲ್ಲ ಬಿದ್ದು ಆಡೋದು, ಉಲ್ಡಾಡೋದು, ನಂಗೆ ಮೈಕೈ ನೋವು ಬೇರೆ ತಡ್ಕೊಳಕ್ಕಾಗ್ತಾಯಿಲ್ಲ. ಅದ್ರ ಮಧ್ಯೆಲ್ಲ ಇವನ ಕಾಟ, ಅಯ್ಯೋ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಹಂಗಾಗಿ ನಿನ್ನೆ ಬೇಗ ಬರೋಕ್ಕೆ ಹೇಳಿದ್ದ, ಆಫೀಸಿಂದ ಬೇಗನೆ ಬಂದರು 6 ಗಂಟೆಗೆ. ನಾನು ಶೂಟ್ ಇದೆ ಅಂತ ಫೋನ್ ಮಾಡೋಕ್ಕೆ ಹೋಗಿರಲಿಲ್ಲ, ಬೇಗನೆ ಫೋನ್ ಮಾಡೋದಲ್ಲ ಅಂದರು. ಮತ್ತು ಶೂಟ್ ಇದೆ ಅಂತ ಹೇಳಿದರೆ ಏನಕ್ಕೆ ಮಾಡೋದಂತ ಮಾಡಿರಲಿಲ್ಲ. ಮತ್ತು ಫ್ರೆಂಡ್ಸ್, ಆದರೂ ಸ್ವಲ್ಪ ಸುಸ್ತು, ಬಟ್ ನಿನ್ನೆಗಿಂತ ಬೆಟರು. ನಿನ್ನ ಮೊನ್ನೆ ನೋಡಿ ಮೊಬೈಲಲ್ಲಿ ಹೊಡೆದು ಗಾಯ ಆಗಿದೆ ತುಟಿ. ಸಿ ಮೊಬೈಲ್ ಎತ್ತು ಮುಖದ ಮೇಲೆ ಬಿಸಾಡಿದ್ದು. ಇಷ್ಟು ಸಣ್ಣಕ್ಕಿದ್ದಾನೆ, ಎಷ್ಟು ಸಿಟ್ಟು ಮಾಡ್ತಾನಂತೀರ. ಯಬ್ಬಾ ದೇವ್ರೇ, ನನ್ನ ಅಪ್ಪನ ಸಿಟ್ಟಿದೆ ಅವನಿಗೆ. ನಾನು ಅದಕ್ಕೆ ಸಿಟ್ಟಲ್ಲಿ ಹೊಡಿತೀನಿ, ಅವನು ತಿರ್ಸಿ ಹೊಡಿತಾನೆ. ಬೇಡ, ಮೊನ್ನೆ ಬಿದ್ದು ಗಾಯ ಮಾಡ್ಕೊಂಡು ಅದರಲ್ಲಿ. ಚಲೋ ಫ್ರೆಂಡ್ಸ್, ಅವನೇ ಸ್ನಾನ ಮಾಡಿಸಿ ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ವಾಯ್ಸ್ ಚೆನ್ನಾಗಿದೆಯಾ? ನನಗನ್ನಿಸ್ತಿತ್ತು ನಂಗೆ ಬೇರೆ ಮಾತಾಡೋದೇ ಕೇಳಿಸ್ತಿಲ್ಲ, ಕಿವಿಯೆಲ್ಲ ಬಂದು ಅದರ ಥರ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ. ಬೆಳಗ್ಗೆ ಅಂತೂ ಪೂರ್ತಿ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅವನು ಮಲಗಿಲ್ಲ, ನಾನು ಮಲಗಿಲ್ಲ. ಒಂಥರ ಗಂಟ್ಲೆಲ್ಲ ಕಿಚಿ ಕಿಚಿ ಆಗೋದು. ಮತ್ತೆ ಉಪ್ಪು ನೀರಲ್ಲಿ ರಾತ್ರಿ ಎದ್ದು ಬಾಯೆಲ್ಲ ಗರ್ಗಲ್ ಮಾಡಿ ಮತ್ತೆ ಮಲ್ಕೊಂಡು ಏನೇನೋ ಯಪ್ಪ ಸವಸಲ್ಲ. ಸರಿ ಬಾಯ್. ಒಂದು ಸ್ನಾನ ಎಲ್ಲ ಆಯಿತು. ಇಲ್ಲಿ ಆಟ ಆಡ್ತಾ ಕೂತಿದ್ದಾನೆ ನೋಡಿ, ಆಟೋ ಸಾಮಾನು ನೋಡಿ, ಇದೇ ಥರ ಆಟ ಆಡೋದು.
ಸ್ನಾನ ಮಾಡಿಸಿ ಮಲ್ಸಕ್ಕೆ ನೋಡ್ರೆ ಮಲಗಲಿಲ್ಲ, ಆಟ ಆಡ್ತಾ ಕೂತಿದ್ದಾನೆ. ಗ್ಯಾಪಲ್ಲಿ ನಾನು ನೆಲ ಒರೆಸಿ ಸ್ವಲ್ಪ ಮ್ಯಾಟೆಲ್ಲ ನೆನೆಸಿಟ್ಟಿದ್ದೆ, ತೊಳೆದಾಕಿ ಟೊಮೊಟೊ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೆ. ಸ್ವಲ್ಪ ಸ್ಪೈಸಿಯಾಗಿರಲಿ, ಬಾಯಲ್ಲಿ ಒಂಥರ ಚಪ್ಪೆ ಚಪ್ಪೆ ಏನು ಟೇಸ್ಟೇ ಸಿಗ್ತಾಯಿಲ್ಲ. ಟೊಮೊಟೊ ಗೊಜ್ಜು ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ರೆ ನಮ್ಮ ಮನೆಯವರು ಟೊಮೊಟೊ ಗೊಜ್ಜು ಮಾಡಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಟೊಮೊಟೊ ಗೊಜ್ಜು ಮಾಡಿದ್ದಾರೆ, ನಿಮಗೆ ತೋರಿಸಲೇಬೇಕು. ನಾನು ಆ್ಯಕ್ಚುಲಿ ಇಷ್ಟು ದಿನ ಆದರೂ ಈ ಥರ ನೋಡು ಇರಲಿಲ್ಲ, ಮಾಡು ಇರಲಿಲ್ಲ. ನೋಡಿ, ಏನೋ ಹೇಳಿದ್ನಲ್ಲ, ಹೊಸ ಹೊಸ ಪ್ರಯೋಗ ಏನಿದ್ರು ಅವ್ರದ್ದೇ. ಈ ಥರ ಎಲ್ಲರೂ ಟೊಮೊಟೊ ಗೊಜ್ಜು ಮಾಡೋದು ನೋಡಿದ್ರಾ? ನೋಡಿ, ರೊಟ್ಟಿ ಹಂಚಿನ ಮೇಲೆ ಟೊಮೊಟೊ ಗೊಜ್ಜು ನೋಡಿದ್ರಾ? ಟೊಮೊಟೊ ಗೊಜ್ಜು ಯಾವ ಥರ ರೆಡಿ ಆಗ್ತಿದೆ ಅಂತ. ದೇವರೇ, ಎಲ್ಲಿಂದ ತಲೆ ಓಡುತ್ತವ್ರಿಗೆ ಅದೆಲ್ಲ ನಂಗೆ ಗೊತ್ತೇ ಆಗಲ್ಲ. ಯಪ್ಪ, ಇವಾಗ ಸ್ವಲ್ಪ ಓಕೆ ಇದ್ದೀನಿ, ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತೀನಿ, ಓಕೆನಾ? ನಂದು ನಮ್ಮ ಮನೆಯವ್ರದ್ದು ಊಟ ಆಯಿತು. ನನ್ನ ಮಗ ಮಲಗಿದ್ನ. ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ ಏನೋ ಭಾರಿ ಹೊಟ್ಟೆ ಹಸಿವು ಶುರುವಾಯಿತು, ಆಗಲಿಲ್ಲ ತಡ್ಕೊಳಕ್ಕೆ. 1 ಗಂಟೆ 12 ಮಕ್ಕಳಿಗೆ ಊಟ ಮಾಡೋಣ ಅಂದರು. ನಾನು ಇಷ್ಟು ಬೇಗ ಏನಕ್ಕೆ ಅಂದೆ. 1 ಗಂಟೆ ಆದ ತಕ್ಷಣ ನನ್ನ ಹೊಟ್ಟೆನೇ ತೆಗಿಯೋಕ್ಕೆ ಶುರುವಾಯಿತು. ಸೊ ಊಟ ಮಾಡಿದೆ. ಈಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಈಗ ಮಲಗಿದ್ರೆ ರಾತ್ರಿ ನಿದ್ದೆ ಬರಲ್ಲ. ನನ್ನ ಮಗ ಮಲಗೇನೆ, ಏನು ಮಾಡಲಿ? ಬಿಗ್ ಬಾಸ್ ಎಲ್ಲ ನೋಡೋಕ್ಕಿದೆ, ನೋಡ್ಬಿಡ್ತೀನಲ್ವಾ? ಎಂತಕ್ಕೂ ತಲೆನೋವೆಲ್ಲ ಕಮ್ಮಿ ಆಗಿದೆ. ಒಂಥರ ಏನೋ ನನ್ನ ಬಂದು ಆಗಂಗಾಗಿದೆ, ತಲೆ ಎಲ್ಲ ಬಂದ್ ಆದಂಗಾಗಿದೆ, ಇಲ್ಲೆಲ್ಲ ಮೂಗೆಲ್ಲ. ಬಟ್ ಆ ಥರ ಸಮಸ್ಯೆ ಏನೂ ಕಾಣಿಸ್ತಿಲ್ಲ. ಶೀತ ಒಂದಿದೆ, ಮತ್ತೆಲ್ಲ ಓಕೆ. ಸರಿ ಫ್ರೆಂಡ್ಸ್, ಇರ್ತೀನಿ. ನನ್ನ ಮಗ ಎದ್ದ ಮೇಲೆ ಓಕೆನಾ? ನನ್ನ ಮಗ ಎದ್ದ. ಆ್ಯಕ್ಚುಲಿ 8 ಗಂಟೆ 3:30, 3:30ಗೆ ಮಲಗ್ದ, 3:30ಗೆ ಎದ್ದಾರೆ. ಒಳ್ಳೆ ನಿದ್ದೆ ಮಾಡಿದ್ದಾನೆ. ಈಗ ಊಟ ಮಾಡಿಸೋ ಸಮಯ ಇವಾಗ ಶುರು. ನಮ್ಮ ಟೈಮ್ ಅಂತಾರಲ್ಲ, ವೆರಿ ಪ್ರೀಶಿಯಸ್. ಈ ಟೈಮ್ನ ಮಿಸ್ ಮಾಡೋ ಹಾಗಿಲ್ಲ. ನನ್ನ ತಾಪ, ಕೋಪ, ನನ್ನ ಪೇಷನ್ಸ್ ಲೆವೆಲೆಲ್ಲ ಹೀಗೋಗಿ ಹೀಗೆ ಬರೋದನ್ನ ನೀವು ಈ ಟೈಮಲ್ಲಿ ನೋಡ್ಬೋದು. ಬೆಳಿಗ್ಗೆ ಒಂದು ಕಡುಬು ತಿಂದ ನನ್ನ ಹತ್ರ, ಹೆದ್ರಿ ಗಡ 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 ಅಂತಿದ್ದ, ಬರೋದೇ ಬಿಟ್ಟಿದ್ದ. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಬಂದ. ಓಕೆ, ಈಗ ಊಟ ಮಾಡಿಸುವ ಸಮಯ. So let's go kitchen.
ಗಂಟೆ ಏನು 3, 3:30, 3 ಗಂಟೆಗೆ ಟೀ ಕೇಳ್ತಾರೆ. ಅವರಪ್ಪನೂ ಅದೇ ಥರ ಚಾ ಅಂತಾರೆ, ಸೇಮ್ ಅಪ್ಪನ ಮಗನೇ. ಇಲ್ಲ, ಅದೆಲ್ಲ ನಡೆಯಲ್ಲ. 3:30 ಆಗಿದೆ, ಚಹಾ ಮಾಡ್ಕೊಂಡು ಕುಡಿತಾರಂತೆ. ನಾನು ಅಷ್ಟೊತ್ತಿಗೆ ನನ್ನ ಮಗಂಗೆ ಊಟ ಮಾಡಿಸ್ತೀನಿ. ನಮಗೆ ಕಾಫಿ ಟೈಮ್ ಅಂದರೆ ಒಂದು ಟೈಮ್ ಇರುತ್ತೆ. ಮಧ್ಯಾಹ್ನ ಓಕೆ, ಬೆಳಗ್ಗೆ ತಿಂಡಿ ಆದ ತಕ್ಷಣ, ತಿಂಡಿಗಿಂತ ಮುಂಚೆ ತಿಂಡಿ ಆದಮೇಲೆ 12 ಗಂಟೆ ಒಳಗೆ ಎಷ್ಟೊತ್ತಾದರೂ ಓಕೆ, ಅದು ಒಪ್ಕೊಳ್ಳೋಣ. ಮಧ್ಯಾಹ್ನ 3 ಅನ್ನೋದು ಒಂದು ಟೈಮ್ ಇಲ್ಲ, ಊಟಕ್ಕೆಲ್ಲ ಊಟ ಮಾಡೋ ಟೈಮು 3 ಗಂಟೆ, 3 ಗಂಟೆ, 3:30, 4 ಗಂಟೆ, 4 ಗಂಟೆ ಮೇಲಾದರೂ ಸ್ವಲ್ಪ ಓಕೆ ಓಕೆ. 5 ಗಂಟೆ ಮೇಲೆ ಆ್ಯಕ್ಚುಲಿ ಚಹಾ, ಟೀ, ಕಾಫಿ ಕುಡಿಯೋದೆಲ್ಲ ಟೈಮು. ಅಪ್ಪ ಮಕ್ಕಳಿಗೆ ಟೈಮ್ ಸೆನ್ಸೇ ಗೊತ್ತಿಲ್ಲ. ಓಕೆ ಬಾಯ್, ನನ್ನ ಮಗ ಊಟ ಮಾಡಿಸ್ತೀನಿ. Hi friends, good evening. ನನ್ನ ಮಗ ನೋಡಿ ಕೆಳಗಡೆಯಿಂದ ನಂಗೆ ಹಾಯ್ ಮಾಡ್ತಿದ್ದಾನೆ. ಹಾಯ್, ಆಟಾಡು ಹೋಗು ಹೋಗು. ಹಾಂ ಆಯಿತು, ಆಟಾಡು ಹೋಗು, ಆಡು ಹೋಗು, ಆಟಾಡು ಹೋಗು, ಸಾಕು ಸಾಕು ಹೋಗು. ಟಾಟ ಮಾಡ್ತಾನೇ ಇದ್ದಾನೆ. ಆಟಾಡು ಮಗನೇ ಹೋಗು. ಹಾಂ, ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ನನ್ನ ಮಗ ಆಟಾಡೋಕೆ ಹೋಗಿದ್ದಾನಲ್ಲ ಕೆಳಗಡೆ, ಈಗ ನಾನು ಹೋಗಿ ಜಾಯ್ನ್ ಆಗೋಣ ಅಂತ ಪೂಜೆ ಗೀಜೆ ಎಲ್ಲ ಮುಗಿಸಿ ನೋಡ್ತೀನಿ ಅಪ್ಪ ಮಗ ಏನು ಮಾಡ್ತಿದ್ದಾರೆ. ಸೊ ಹೋಗೋಣವಾ, let's go. Coffee ಎಲ್ಲ ಕುಡ್ಕೊಂಡು ನಾನು ಹೊರಟೆ. ನೋಡ್ತೀನಿ, ಮಣ್ಣಾಡ್ತಿರ್ತಾನೆ, ಇನ್ನೇನು ಅಲ್ಲ. ಮಣ್ಣು ಬಿಟ್ಟರೆ ಇನ್ನೇನು ಆಡಲ್ಲ. ಒಂದಿಷ್ಟು ಮಣ್ಣು ತಂದು ಹಾಕಿದಾರ ಗಾರ್ಡನ್ ಮಾಡೋಕ್ಕಂತ, ಅದರಲ್ಲೇ ಕುತ್ಕೊಂಡು ಆಡ್ತಿರ್ತಾನೆ. ಬಟ್ಟೆ ಎಲ್ಲ ಮಣ್ಣು ಮಾಡ್ಕೊಂಡು, ಶೂ ಎಲ್ಲ ಮಣ್ಣು ಮಾಡ್ಕೊಂಡು ಅಷ್ಟೇ. ಲಿಫ್ಟ್ ಹತ್ರ ಬಂದೆ. ಲಿಫ್ಟ್ ಈಗ 0 ಅಂದರೆ ಗ್ರೌಂಡಲ್ಲಿದೆ. ವೇಟ್ ಮಾಡಬೇಕು, ಯಾಕೋ ಬರೋ ಥರ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇದು ಬರೋದ್ರೊಳಗೆ ಸ್ಟೆಪ್ಪಲ್ಲಿ ನಡ್ಕೊಂಡು ಹೋಗ್ತೀನಿ. ನಾಲ್ಕೇ ಫ್ಲೋರಲ್ಲ, ಇಳಿಯೋಷ್ಟೊತ್ತಿಗೆ ಏನು ಅಂತಾರ, ಹತ್ತಷ್ಟೊತ್ತಿಗಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಳಿಯೋಷ್ಟೊತ್ತಿಗೆ ಪಟ ಪಟ ಇಳ್ಕೊಂಡು ಹೋಗೋದು. ಸ್ವಲ್ಪ ಎಕ್ಸಸೈಜು ಆಗುತ್ತಾ, ಹೆವಿ ದಪ್ಪ ಆಗ್ಬಿಟ್ಟಿದ್ದೀನಿ ಬೇರೆ. ಓಕೆನಾ ಫ್ರೆಂಡ್ಸ್, ಕೆಳಗಡೆ ಸಿಗ್ತೀನಿ ಬನ್ನಿ, ಬಾಯ್. ಏ ಮಣ್ಣೋಡ, ಅಯ್ಯೋ ಎಲ್ಲಿಗೆ ಹೊರಟ? ಹಕ್ಕಿ ಎಂತ ನೋಡ್ತದಲ್ಲ ಅವನಲ್ಲಿ? ಹಕ್ಕಿ ಮಗನೇ, ಹಕ್ಕಿ ಹಕ್ಕಿ ಪಾಪ ಅಲ್ಲ. ಬೆಕ್ಕೈತ ಅವ್ರ ಮನೇಲಿ? ಬೆಕ್ಕಿತ್ತ? ಇವನು ಎಂಥದ ನೋಡೇನ ಅವ್ರ ಮನೇಲಿ.
ಎಂತ ನೋಡ್ತಿದ್ಯಾ? ಹೊಕ್ಕಿನಾ? ಇರ್ಲಿ ಬಾ ಬಾ ಬಾ, ಇರ್ಲಿ ಬಾ. ಥೋ, ಇವನಿಗೆ ಒಂದು ಹೋದಲ್ಲೆಲ್ಲ ಹಿಡಿ ಸಿಕ್ಕದ್ ಹೇಳಿ ಮಾರ್ರೆ, ಎಷ್ಟು ಮುಚ್ಚಿಟ್ರು ಸಿಗ್ತಾವಲ್ಲ ಅಂತ. ಥೋ, ಗುಡ್ಸು, ಬೇಗ ಬೇಗ ಗುಡ್ಸು. ಇಡೀ ಫ್ಲೋರ್ ಕ್ಲೀನ್ ಮಾಡ್ಬೇಕೀಗ, ಹಿಂದೆ ಮುಂದೆ ಎಲ್ಲ ಕಡೆ. ಬೇಗ ಬೇಗ ಗುಡ್ಸು. ನೋಡಿ ಇಲ್ಲಿ ಈ ತರ ಮಣ್ಣು, ಇದ್ರಲ್ಲಿ ಉಲ್ಡಾಡಿ ಬರ್ತಾನೀಗ. ಅವನ ಬಟ್ಟೆ ಮಣ್ಣಾಗದಲ್ಲದೆ ನಮ್ದು ಮಣ್ಣು ಮಾಡಿಡ್ತಾನೀಗ. ಹಂಗೆ ನಡ್ಸ್ಕೊ ಹೋಗ್ತೀನಿ, ನನಗೆ ಎತ್ಕೊಳ್ಳೋದೇ ಇಲ್ಲ. ನೋಡಿ ಇಲ್ಲಿ ಚೆನ್ನಾಗಾಗಿದೆ ಮಣ್ಣು, ಒಳ್ಳೆ ಆಟಾಡಕ್ಕೆ. ಮಾರ್ಕೆಟಿಗೆ ಹೋಗ್ತಾ ಇದೀನಿ. ನನ್ನ ಮಗಂದೊಂದು ಸಿರಪ್ ಖಾಲಿ ಆಗಿದೆ, ತಗೊಬರ್ಬೇಕು. ಇವತ್ತಿಂದ ಹಾಕಿಲ್ಲ ಅಂದರೆ ಭಾರಿ ಕಷ್ಟ ಉಂಟು. ಅದಕ್ಕೆ ಈ ರೋಡಲ್ಲೆಲ್ಲ ವೀಡಿಯೋ ಮಾಡೋಕ್ಕೂ ಭಯ ಮಾರ್ರೆ. ಬೈಕ್ನವರು ಯಾವ ಯಾವ ಟೈಮಿಂದ ಯಾವ ಕಡೆ ಆ ಕಡೆ ಬರ್ತಾರಂತಲೇ ಗೊತ್ತಾಗಲ್ಲ. ಇಲ್ಲೇ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಗೊತ್ತೇ ಇಲ್ಲ ನಮಗೆ, ಸತ್ತೇ ಹೋಗಿದ್ದಾರೆ ಇಬ್ರು. ನಮ್ಮನೆ ಎದುರಿಗೆ ಇಲ್ಲೇ, ಈಗ ಹೋಗ್ತಿದ್ದೀನಲ್ಲ ಇಲ್ಲೇ ಪಕ್ಕದಲ್ಲೇ. ಯಪ್ಪ, ಅಂಥ ದುರ್ದೈವ ಸಾವು ಆಗ್ಬಾರ್ದು. ಅದು ಹೆಂಗೆ ಸತ್ತೋದ್ರು ಅನ್ನೋದೇ ಗೊತ್ತಾಗ್ಲಿಲ್ಲ ನನಗಂತೂ, ಅದು ಯಾವ ಥರ ಆಕ್ಸಿಡೆಂಟ್ ಆಯಿತು ಅಂತ. ಸ್ಕೂಟಿ ಬೆಳಗ್ಗೆ ನೋಡೋಷ್ಟೊತ್ತಿಗೆ ಸ್ಕೂಟಿ ಇತ್ತು, ಹೆಂಗೆ ಇಷ್ಟೇ ಸಣ್ಣಾಗಿತ್ತು, ಹಿಂದ್ಗಡೆ ಸೀಟು ಮುಂದ್ಗಡೆ ಹೆಂಗೆ ನುಕ್ಕೊಂಡು ಕೂತಿತ್ತು, ಅಷ್ಟು ಸಣ್ಣಾಗಿತ್ತು. ಓಕೆ, ಇಡ್ತೀನಿ. ಮಾರ್ಕೆಟಿಂದ ಸಿರಪ್ ತಗೊಬಂದ್ವಿ. ಇಲ್ಲಿ ಮಣ್ಣಾಡ್ತಾ ಕೂತಾನೆ ಮತ್ತೆ ಇದೇ ಹಾಡು. ಅವರಪ್ಪ ಮನೆಗೆ ಹೋದ್ರು, ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ತೀನಿ ಅಂತಂದು ಹೋಗಿ ಅಂತ ಕಳಿಸ್ದೆ. ಇವನು ಅಳ್ತಾ ಇದ್ದ. ಅಲ್ಲೊಬ್ರು ಫ್ರೆಂಡ್, ಅವ್ರ ಫ್ರೆಂಡ್ ಜೊತೆ ಹೋಗಿದ್ದ, ಅವ್ರ ಜೊತೆಯಿಂದ ಬರೋಕ್ಕೆ ಕೇಳ್ತಾ ಇಲ್ಲ. ಅವ್ನಿಗೆ ಅಪ್ಪನೂ ಬೇಡ ಅಮ್ಮನೂ ಬೇಡ, ಅವರೇ ಬೇಕಾಗಿದೆ, ಅವ್ರ ಜೊತೆಗೆ ಹೋಗ್ತೀನಂತ. ಇಲ್ಲಿ ಮತ್ತೆ ಅಮ್ಮಣ್ಣಾಡೋದು ನೋಡ್ದ ಇವಳು, ಅವ್ನ ಫ್ರೆಂಡ್ ಅಮ್ಮುಡಿ ಇಲ್ಲೇ ಇದ್ದಾಳೆ. ಅಮ್ಮುಡಿ ನೋಡಿದ್ನಲ್ಲ, ಇಲ್ಲೇ ಸಮಾಧಾನ ಆದ. ಅಮ್ಮುಡಿ, ಏ ಅಮ್ಮುಡಿ, ಹಾಯ್.
ಟಾಟಾ ಕರ, tata, bye bye.
Wow, super.
ಇವ बीमार कमरोला ಸಿಯೋ.
ಓಕೆ ಫ್ರೆಂಡ್, ಮಲ್ಗಕ್ಕೆ ಹೋಗ್ತಾ ಇದ್ದೀನಿ. ಬಾಯ್, ಗುಡ್ ನೈಟ್. ನನ್ನ ಮಗ ಆಲ್ರೆಡಿ ಸ್ಲೀಪಿಂಗ್. ಸಿ ನೋಡಿ ಅಲ್ಲಿ ಮಲಗಿಬಿಟ್ಟಿದ್ದಾನೆ. ಸೊಳ್ಳೆ ಪರದೆ ಹಾಕಿದ್ದೀವಿ ಈಗ, ಇಲ್ಲಾಂದರೆ ಸೊಳ್ಳೆ ಸಾಯಿಸ್ಬಿಡ್ತಾವೆ. ಸೊಳ್ಳೆ ಪರದೆ ಹಾಕಿಲ್ಲ ಅಂದರೆ ಬೆಳಗ್ಗೆ ಆಗೋಷ್ಟೊತ್ತಿಗೆ ಸ್ಕೆಲಿಟನ್ ಆಗಿರ್ತೀವಿ, ರಕ್ತ ಎಲ್ಲ ಹೀರಿ ನಾವುಗಳು. ಚಲೋ, ಗುಡ್ ನೈಟ್. ನೆಲ್ಲಿಕಾಯಿ ತಿಂತ ಮಲ್ಗೋದೀಗ. ಬಾಯ್.